ಶ್ರೀ Granth Mahatme. ಶ್ರೀ ಗಣೇಶಾಯ ನಮಃ. ಶ್ರೀ ಗುರು ಸಿದ್ಧಾರೂಢಾಯ ನಮಃ. ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರ ಭೂತವಾದ ಶ್ರೀ ಸಿದ್ಧಪುರುಷನ ಪವಿತ್ರ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವನಷ್ಟ ಕಷ್ಟಗಳು, ಸರ್ವ ಪಾಪ ತಾಪಗಳು, ಚೋರ ವೈರಿ ವಿಷಯ ಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮನ್ನಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವನ್ನು ಕೃಪಾವರ್ಗಿಕ ಶ್ರವಣ ಮಾಡೋದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟ ದೇವತಾ ಮಂತ್ರದೊಡನೆ ಗಂಧ, ಅಕ್ಷತಾ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಾಂಪ್ರದಾಯಿಕವಾಗಿದೆ. ಮೂವತ್ತನೇ ಅಧ್ಯಾಯ. ಶ್ರೀ ಗಣೇಶಾಯ ನಮಃ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಿನ್ನ ಚಿಂತನ ಮಾಡುತ್ತಿರಲ ಪ್ರೇಮ ಎನ್ನೊಳು ತುಂಬಲಿ, ಎನ್ನ ಸರ್ವಸ್ವವು ಸಹಜ ನಿನ್ನಯ ಚರಣದೊಳುಳಿಯಲಿ. ಸಂತಸದಿ ಪುಣ್ಯಾತ್ಮನಿಗೆ ಸತ್ಸಂಗದೊಳು ನೀಡುತಿಹೆ, ಸಂತತಿಯ ಬಯಸಿದವರಿಗೆ ನೀ ಪುತ್ರ ರತ್ನವ ಕೊಡುತಿಹೆ. ಹೇ ಸದ್ಗುರುನಾಥನೇ, ನಿನ್ನ ಸ್ವರೂಪವನ್ನು ನೋಡಲಿಕ್ಕೆ ಹೋದರೆ ನಾಮರೂಪಗಳೆಲ್ಲ ಅಳೆದು ಹೋಗುವವು, ಸಂಕಲ್ಪಗಳೆಲ್ಲ ಅಲ್ಲಲ್ಲಿ ತಮ್ಮಷ್ಟಕ್ಕೆ ಆತ್ಮಾಕಾರವಾಗುವುದು. ಧ್ಯಾತ ಪುರುಷನು ಬ್ರಹ್ಮ ಸುಖದ ಅನುಭವ ಹೊಂದುವುದರಿಂದ ಆತನಿಗೆ ಜ್ಞಾನದಿಂದಲೇ ಸುಖಪ್ರಾಪ್ತಿಯು. ಇಂಥ ಅನುಭವದ ಚಮತ್ಕಾರದಿಂದ ಆತನು ಸ್ವಯಂಮೇವ ಆನಂದರೂಪನಾಗುವನು. ತಾನೇ ಸುಖರೂಪನಾದ ದ್ವೈತಭಾವದಿಂದ ಸುಖ ಅನುಭವಿಸುವುದರಿಂದ ಕಲ್ಪಾಂತರದಲ್ಲಿಯೂ ನಿರ್ಭಯತ್ವವನ್ನು ಹೊಂದಲಾರನು. ನಿಜಾಂಗದಿಂದ ಬ್ರಹ್ಮ ಆದರನೇ ನಿರ್ಭಯತ್ವವು ಪ್ರಾಪ್ತವಾಗುವುದು. ಅದ್ವೈತ ಭಾವದ ವಿನಃ ಸಂಸಾರದೊಳಗಿನ ಭಯ ಎಂದೂ ಹೋಗಲಾರದು. ಧ್ಯಾತ ಪುರುಷನು ಯಾವುದರ ಧ್ಯಾನ ಮಾಡುತ್ತಾ ಅದು ತಾನೇ ಆಗುವನು. ಅಂಥ ಧ್ಯಾನದಿಂದ ದಾತ್ಯ ಮತ್ತು ಧ್ಯಾನ ಐಕ್ಯತ್ವ ಹೊಂದಿ ಪೂರ್ಣ ಚೈತನ್ಯವು ಭಾವಿಸುವುದು. ಇಂಥ ಅಭ್ಯಾಸದಿಂದ ದಿನೇ ದಿನೇ ಆತ್ಮಜ್ಞಾನವು ದೃಢವಾಗುತ್ತಾ ಕಡೆಗೆ ಜಗತ್ತಿನ ಸ್ವರೂಪದ ವಿನಃ ಎರಡನೆಯದು ಏನೂ ಕಾಣದೆ ಹೋಗುವುದು. ಈ ಜ್ಞಾನವು ಗುರುಕೃಪೆಯಿಂದಲೇ ಪ್ರಾಪ್ತವು. ಯಾವಾತನು ಅನುದಿನದಲ್ಲಿ ಶ್ರವಣ ಮನನ ಮತ್ತು ನಿಧಿಧ್ಯಾಸನಗಳಲ್ಲಿ ರತನಾಗಿರುವನೋ ಆತನೇ ಗುರುಕೃಪೆಗೆ ಪಾತ್ರನಾಗುವನು. ಇರಲಿ, ಸುಂದರವಾದ ಕಥೆಯನ್ನು ಶ್ರವಣ ಮಾಡುವಂತರಾಗಿರಿ.
ಕುರಂದಕೊಪ್ಪವೆಂಬ ಮನೋಹರವಾದ ಗ್ರಾಮದಲ್ಲಿ ಬಸಪ್ಪನೆಂಬ ಹೆಸರಿನ ಚತುರನಾದ ಗೃಹಸ್ಥನಿರುವನು. ಆತನಿಗೆ ದಾನವ್ವ ಎಂಬ ಪತ್ನಿಯು ಇದ್ದಳು. ಆಕೆಯು ಗರ್ಭಿಣಿಯಾಗಿ ನವಮಾಸ ತುಂಬುತ್ತಿರುವಾಗ ಬಸಪ್ಪನಿಗೆ ಬಹಳ ಹರ್ಷವಾಯಿತು. ಅದು ಪ್ರಥಮ ಗರ್ಭವೆಂದು ಆ ದಂಪತಿಗಳಿಗೆ ವಿಶೇಷ ಆನಂದವಾಗಿರುವುದು. ಆದರೆ ಒಂಬತ್ತು ತಿಂಗಳಾದ ಮೇಲೆ ಪ್ರಸೂತಿಯಾಗದೆ ಗರ್ಭವು ತನ್ನಷ್ಟಕ್ಕೆ ಜೀರ್ಣವಾಗಿ ಹೋಯಿತು. ಕಾಲಾಂತರದಲ್ಲಿ ಪುನಃ ಗರ್ಭ ಚಿಹ್ನೆಗಳು ಕಂಡುಬಂದು ಇನ್ನೊಮ್ಮೆ ಒಂಬತ್ತು ತಿಂಗಳು ಆಗುತ್ತಲೇ ಗರ್ಭವು ಅಲ್ಲಿಂದಲ್ಲೇ ಜೀರ್ಣವಾಯಿತು. ಮೂರನೇ ಸರ್ತಿ ಗರ್ಭಿಣಿಯಾದಳು. ಆ ಸಮಯದಲ್ಲಿ ಒಬ್ಬ ಸ್ತ್ರೀಯು ದಾನವ್ವಳಿಗೆ ಭೇಟಿಯಾಗಿ ಆಕೆಯ ವೃತ್ತಾಂತವನ್ನು ಸಂಪೂರ್ಣವಾಗಿ ಹೇಳಿಕೊಂಡು ಆಕೆ ಅನ್ನುತ್ತಾಳೆ, ಈ ಪ್ರಕಾರ ಎರಡು ಸರ್ತಿ ಗರ್ಭಿಣಿಯಾಗಿ ಒಂಬತ್ತು ತಿಂಗಳಾದರೂ ಪ್ರಸವಳಾಗದೇ ಇರುವುದು ಬಹಳ ಅಪೂರ್ವವಾಗಿರುವುದು. ಆದ್ದರಿಂದ ನೀವಿಬ್ಬರು ಹೀಗೆ ಮಾಡಿರಿ. ಹುಬ್ಬಳ್ಳಿ ಶಹರದೊಳಗೆ ಸಿದ್ಧಾಶ್ರಮವೆಂಬಲ್ಲಿ ಸಿದ್ಧಾರೂಢ ಸ್ವಾಮಿಯವರಿರುವರು. ಭಕ್ತ ಸಂಕಟ ನಿವಾರಣೆ ಮಾಡುವುದರಿಂದ ಅವರು ಯಾವಾಗಲೂ ಜಾಗೃತರಾಗಿರುವರು. ಭಕ್ತರ ಸಂಕಷ್ಟಗಳನ್ನು ಪರಿಹರಿಸಿ ಅವರಿಗೆ ಕಲ್ಯಾಣ ಮಾಡುವರು. ನೀವು ದಂಪತಿಗಳು ಅವರ ಕಡೆಗೆ ಹೋಗಿ ಅವರಿಗೆ ಪ್ರಾರ್ಥಿಸಿ ನಿಮ್ಮ ವೃತ್ತಾಂತವನ್ನು ಹೇಳಿರಿ. ಆತನು ಬಹು ದಯಾವಂತನಾದ ಸದ್ಗುರು ಇದ್ದು ಭಕ್ತ ಕರುಣಾಕರನಿದ್ದಾನೆ. ಆತನನ್ನು ವರ್ಣಿಸಲು ಸಾಧ್ಯವಿಲ್ಲ. ಅವನೊಬ್ಬನೇ ಜಗದ್ಗುರು ಇರುವನು. ನೀವು ಆತನಿಗೆ ನಿಮ್ಮ ಸಂಕಷ್ಟವನ್ನು ನಿವೇದಿಸಿ ಪುತ್ರ ಬೇಕೆಂದು ಬೇಡಿದರೆ ಆ ಕರುಣಾಕರನು ಅದಕ್ಕೋಸ್ಕರ ತತ್ಕಾಲವೇ ಉಪಾಯವನ್ನು ಮಾಡುವನು. ಇದನ್ನು ಕೇಳಿ ದಾನವ್ವ ಅನ್ನುತ್ತಾಳೆ, ಹಾಗಾದರೆ ನಮಗೆ ಪುತ್ರನನ್ನು ಕೊಡುವುದಕ್ಕಾಗಿ ಅವನು ಏನು ತೆಗೆದುಕೊಂಡಾರು? ಇದನ್ನು ನನಗೆ ಹೇಳುವಂತಳಾಗು. ನಾವು ಶ್ರೀಮಂತರಾಗಿದ್ದು ಅವರಿಗೆ ಬೇಕಾದಷ್ಟು ದ್ರವ್ಯವನ್ನು ಕೊಡಲಿಕ್ಕೆ ಸಮರ್ಥರಿದ್ದೇವೆ. ಅದಕ್ಕೆ ಆ ಸ್ತ್ರೀಯು, ಆತನು ದ್ರವ್ಯ ಬೇಡುವುದಿಲ್ಲ, ಆತನಿಗೆ ನಿರ್ಮಲವಾದ ಚಿತ್ತವೊಂದೇ ಬೇಕಾಗುವುದು. ಶುದ್ಧ ಚಿತ್ತದಿಂದೊಡಗೂಡಿ ಆತನಿಗೆ ಶರಣು ಬಂದವರಿಗೆ ಬೇಡಿದ್ದನ್ನು ಕೊಡುವನು. ಶ್ರೀಮಂತನಿದ್ದಾನೋ ದರಿದ್ರನಿದ್ದಾನೋ ಎಂಬುದು ಅವನು ಎಂದೂ ನೋಡದೆ ದುಃಖಿತನಿದ್ದವನ ದುಃಖವನ್ನು ಪರಿಹರಿಸುವನು ಎಂದು ಅಂದಳು. ಆ ವಚನವನ್ನು ಕೇಳಿ ದಾನವ್ವ ಬಹಳ ಆನಂದಪಟ್ಟು, ಹೇ ಸ್ತ್ರೀಯೇ, ನೀನು ಸದ್ಗುರುವೇ ಆಗಿ ನಮ್ಮ ಉದ್ಧಾರಾರ್ಥ ಬಂದಿರುವಿ ಎಂದು ಆಕೆಯನ್ನು ಉಪಚರಿಸಿ ಕಳುಹಿಸಿದಳು. ಆಮೇಲೆ ದಾನವ್ವ ತನ್ನ ಪತಿಯ ಕುರಿತು ಎಲ್ಲ ಸಂಗತಿಯನ್ನು ಹೇಳಿ ಅನ್ನುತ್ತಾಳೆ, ಇವತ್ತೇ ಹೊರಟು ಹುಬ್ಬಳ್ಳಿಗೆ ಹೋಗಿ ಸಿದ್ಧಾರೂಢ ಸದ್ಗುರುಗಳ ದರ್ಶನವನ್ನು ತೆಗೆದುಕೊಳ್ಳೋಣ. ಸದ್ಗುರುಗಳಿಗೆ ಅರ್ಪಿಸಲಿಕ್ಕೆ ಫಲಾದಿ ವಸ್ತುಗಳನ್ನು ತೆಗೆದುಕೊಂಡು ಗ್ರಾಮದಿ ಹೊರಟು ಸಂಜೆ ಹೊತ್ತಿಗೆ ಸಿದ್ಧಾಶ್ರಮಕ್ಕೆ ಬಂದು ಮುಟ್ಟಿದರು. ಬರುವಾಗ ದೂರದಿಂದಲೇ ಆ ತೇ ಸತೇಜವಾದ ಸದ್ಗುರು ಮೂರ್ತಿಯನ್ನು ನೋಡುವಂತರಾದರು. ಸದ್ಗುರುಗಳು ಎರಡು ಪಾರ್ಶ್ವಗಳಲ್ಲಿ ಭಕ್ತ ಜನರು ಸಾಲಾಗಿ ನಿಂತು ಆನಂದದಿಂದ ಭಜನೆ ಮಾಡುತ್ತಿದ್ದರು.
ಆಮೇಲೆ ಕರ್ಪೂರ ಜ್ಯೋತಿಯನ್ನು ಹಚ್ಚಿ ಎಲ್ಲರೂ ಸುಸ್ವರದಿಂದ ಮಂಗಳಾರತಿಯನ್ನು ಹಾಡಿದರು. ಆ ಆನಂದಕ್ಕೆ ಗಣನೆಯಿಲ್ಲದಂತಾಯಿತು. ನಂತರ ಸ್ತ್ರೀ ಪುರುಷ ಭಕ್ತ ಜನರೆಲ್ಲರೂ ಸದ್ಗುರು ಮುಂದೆ ಸಾಷ್ಟಾಂಗ ನಮಸ್ಕಾರಗಳನ್ನು ಹಾಕಿ ಆತನ ಆಜ್ಞೆಯನ್ನು ಪಡೆದುಕೊಂಡು ತಮ್ಮ ತಮ್ಮ ಸ್ವಸ್ಥಾನಕ್ಕೆ ಹೋಗುವಂತರಾದರು. ಬಸಪ್ಪ ಮತ್ತು ದಾನವ್ವ ಓಡುತ್ತಾ ಬಂದು ಅತ್ಯಾನಂದದಿಂದ ಗುರುಚರಣಕ್ಕೆ ಬಿದ್ದು ಫಲಾದಿ ವಸ್ತುಗಳನ್ನು ಮುಂದಿಟ್ಟು ನಿಂತುಕೊಂಡರು. ಇವರನ್ನು ನೋಡಿ ಸದ್ಗುರುಗಳು, ಯಾವ ಕಾರ್ಯಕ್ಕೋಸ್ಕರ ಇಲ್ಲಿಗೆ ಬಂದಿರುವಿರಿ ಎಂದು ಕೇಳಲಾಗಿ ಬಸಪ್ಪನು ಬಹು ಧನ್ಯ ಭಾವದಿಂದ ಅನ್ನುತ್ತಾನೆ, ಈ ನನ್ನ ಸ್ತ್ರೀಯು ಎರಡು ವೇಳೆ ಗರ್ಭಿಣಿಯಾದಳು. ಆದರೆ ನವಮಾಸಾದ್ಯಂತದಲ್ಲಿ ಗರ್ಭವು ಜೀರ್ಣವಾಗಿ ಹೋಗುವಂಥದ್ದಾಯಿತು. ಈಗ ಮೂರನೇ ಸರ್ತಿ ಗರ್ಭಿಣಿಯಾಗಿರುತ್ತಾಳೆ. ಈ ಸಾರಿಯಾದರೂ ಈಕೆಯ ಪುತ್ರೋತ್ಪತ್ತಿ ಆಗಬೇಕೆಂದು ಇಚ್ಛಾ ಹಿಡಿದು ತಮ್ಮ ಚರಣಕ್ಕೆ ಬಂದಿರುತ್ತೇವೆ. ಆದ್ದರಿಂದ ಹೇ ಸ್ವಾಮಿ, ನನ್ನ ಮೇಲೆ ಕೃಪೆ ಮಾಡಬೇಕು. ಆಗ ಸದ್ಗುರುಗಳು ತನ್ನೊಳಗೆ ವಿಚಾರಿಸಿ ಮೃದು ವಚನವನ್ನು ನುಡಿಯುವಂತನಾದನು. ಬಸಪ್ಪನೇ, ನೀನು ಮಹಾಪುಣ್ಯವಂತನು. ಈಕೆಯ ಹೊಟ್ಟೆಯಲ್ಲಿ ಪುತ್ರನು ಹುಟ್ಟುವನು. ಆತನು ಮಹಾತಪೋನಿಧಿಯಾಗಿದ್ದು ಅವನಿಗೆ ಉಪಾಧಿಯೇ ಸೇರುವುದರಿಂದ ಹುಟ್ಟಿದ ಕೂಡಲೇ ಆತನು ಸಾಧುಗಳ ಮಧ್ಯದಲ್ಲಿ ಹೋಗಿರುವನು. ನಿಮಗೂ ಆತನಿಗೂ ಎಂದೂ ಭೇಟಿಯಾಗಲಿಕ್ಕಿಲ್ಲ, ಪುತ್ರನಾಗುವನು ಎಂಬ ವಚನವನ್ನು ಕೇಳಿ ಆ ದಂಪತಿಗಳು ಮನಸ್ಸಿನಲ್ಲಿ ಆನಂದಪಟ್ಟರು. ಸಿದ್ಧಾರೂಢರವರಿಗೆ ಭೋಜನವನ್ನು ಮಾಡಿಸಿ ಊರಿಗೆ ಕಳಿಸುವಂತರಾದರು. ಇಬ್ಬರು ಸ್ವಗೃಹಕ್ಕೆ ಬಂದು ಅಂದಿನಿಂದ ಸದ್ಗುರುಗಳು ಚಿಂತನೆಯನ್ನು ಮಾಡುತ್ತಾ ಆನಂದದಿಂದ ಕಾಲ ಕಳೆಯುತ್ತಿರುವಾಗ ಒಂದು ಚಮತ್ಕಾರವಾಯಿತು. ಒಂದಾನೊಂದು ರಾತ್ರಿ ಕಾಲದಲ್ಲಿ ದಾನವ್ವನು ಹಾಸಿಗೆ ಮೇಲೆ ಮಲಗಿಕೊಂಡು ನಿದ್ದೆ ಮಾಡುತ್ತಿರುವಾಗ ಒಂದು ವಿಚಿತ್ರವಾದ ಸ್ವಪ್ನ ಬಿತ್ತು. ಆಕೆಗೆ ಸ್ವಪ್ನದಲ್ಲಿ ಪ್ರಸವ ವೇದನೆಯ ಉಂಟಾಗಿ ಸಿದ್ಧಾರೂಢ ಸದ್ಗುರುನಾಮ ಉಚ್ಚರಿಸಿದ ಮಾತ್ರದಿಂದ ಆತನ ಮುಂದೆಯೇ ನೋಡುವಂತಳಾದಳು. ಆತನು ಕೃಪಾಕಟಾಕ್ಷದಿಂದ ನೋಡುತ್ತಿರುವಾಗ ದಾನವ್ವ ಪ್ರವಸಿದಳು. ಆಗ ಸದ್ಗುರು ಆ ಕೂಸನ್ನು ಎತ್ತಿಕೊಂಡು ಅನ್ನುತ್ತಾನೆ, ಹೇ ಪತಿವ್ರತಾ ಸ್ತ್ರೀಯೇ, ಇದು ಬರೇ ಸ್ವಪ್ನವೆಂದು ತಿಳಿಯಬೇಡ. ನಿನ್ನ ಮಗುವು ನಾನು ತೆಗೆದುಕೊಂಡು ಹೋಗಿ ಎರಡನೇ ಸ್ಥಾನದಲ್ಲಿ ಸಾಧು ಸತ್ಪುರುಷರ ಪಾಲನೆಯೊಳಗೆ ಇಡುವೆನು. ನಿಮಗೋಸ್ಕರ ಎರಡನೇ ಪುತ್ರನನ್ನು ಕೊಡುವೆನು. ಇದನ್ನು ನಿಶ್ಚಯವಾಗಿ ನಂಬಿರು. ನೀನು ಏನೂ ಚಿಂತಾ ಮಾಡಬೇಡಿರಿ. ಸದ್ಗುರು ಚಿಂತನೆಯನ್ನು ಮಾಡುತ್ತಾ ಇದ್ದಿರೆಂದರೆ ವರ್ಷಾಂತದಲ್ಲಿ ಎರಡನೇ ಪುತ್ರನು ಜನಿಸುವನು. ಆಕೆ ಈ ಪ್ರಕಾರ ಆಶೀರ್ವಚನವನ್ನು ಕೊಟ್ಟು ಸಿದ್ಧರಾಯರು ಅದೃಶ್ಯರಾದರು. ದಾನವ್ವ ಈ ಸ್ವಪ್ನವನ್ನು ಕಂಡ ಕೂಡಲೇ ಎಚ್ಚರವಾಗಿ ನೋಡಿದರೆ ಪ್ರಸೂತಿ ಚಿಹ್ನೆಗಳು ಕಾಣುವಂತಳಾದಳು. ಆಗ ಸಮೀಪ ಮಲಗಿದ್ದ ಇತರ ಸ್ತ್ರೀಯರನ್ನು ಎಬ್ಬಿಸಿದಳು. ಅವರು ಎದ್ದು ಬಂದು ನೋಡಿ ಬಹಳ ಆಶ್ಚರ್ಯಪಟ್ಟು ಎಲ್ಲಿ ನೋಡಿದರೂ ಕೂಸು ಕಾಣಿಸದೆ ಇದರಿಂದ ಅವರಿಗೆ ಬಹಳ ಚಮತ್ಕಾರವೆನಿಸಿತು. ಬಸಪ್ಪನು ಈ ವರ್ತಮಾನವನ್ನು ಕೇಳಿ ಓಡಿ ಬಂದನು. ಎಲ್ಲರೂ ಕೂಸನ್ನು ಹುಡುಕುತ್ತಿರುವರು. ದಾನವ್ವ ಆತನನ್ನು ಕುರಿತು ಸ್ವಪ್ನ ವಾರ್ತೆಯನ್ನು ಹೇಳಿ ಸದ್ಗುರುನಾಥನಿಗೆ ಕೂಸು ತಕ್ಕೊಂಡಳು ಅಂದನು. ಎಲ್ಲ ಆಗುವಂತಹದ್ದು ಮೊದಲೇ ತಿಳಿದಿದ್ದರಿಂದ ಬಸಪ್ಪನು ವೃಥಾ ಚಿಂತಾ ಮಾಡಲಿಲ್ಲ. ದಾನವ್ವನಿಗೆ ಕೆಲವು ದಿನ ಚಿಂತೆ ಇತ್ತು. ಆದರೆ ಅದು ಕಾಲ ಕೂಡಿ ಹೋಯಿತು. ಕೆಲವು ದಿವಸಗಳಾದ ಮೇಲೆ ಆ ದಂಪತಿಗಳು ಸಿದ್ಧಾರೂಢರ ಕಡೆಗೆ ಹೋಗಿ ನಡೆದ ವೃತ್ತಾಂತವನ್ನೆಲ್ಲ ನಿವೇದಿಸಿದರು. ಅದನ್ನು ಕೇಳಿ ಸಿದ್ಧರು, ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಪುರುಷನು ಪೂರ್ವಜನ್ಮಕ್ಕೆ ಬಂದ ಮಹಾತಪಸ್ವಿ ಇರುವನು. ಆತನಿಗೆ ಸತ್ಸಂಗ ಬೇಕಾಗಿರುವುದರಿಂದ ಒಂದು ಪವಿತ್ರ ಸ್ಥಾನಕ್ಕೆ ಕಳುಹಿಸಿಕೊಟ್ಟಿರುವೆನು. ಪವಿತ್ರವಾದ ಇನ್ನೊಬ್ಬ ಪುತ್ರನು ಹುಟ್ಟಿ ನಿಮ್ಮಲ್ಲಿಯೇ ಇರುವನು ಎಂದು ಆ ದಿನ ಮಿತ್ರರಾದ ಸದ್ಗುರುಗಳು ಅಂದದ್ದನ್ನು ಕೇಳಿ ಆ ದಂಪತಿಗಳು ಅಪಾರವಾದ ಆನಂದ ಉಂಟಾಗುವಂಥದ್ದಾಯಿತು. ಆಗ ಅವರು ಸದ್ಗುರುಗಳಿಗೆ ನಮಸ್ಕರಿಸಿ ಆತನ ಚಿಂತೆಯನ್ನು ಮಾಡುತ್ತಾ ಸ್ವಗ್ರಾಮಕ್ಕೆ ಹೋದರು. ಮನೆಯಲ್ಲಿ ಆನಂದ ಭರಿತರುವಾಗ ದಾನವ್ವ ಪುನಃ ಗರ್ಭಾವತಿಯಾಗಿ ನವಮಾಸಾದ್ಯಾಂತದಲ್ಲಿ ದಿವ್ಯ ಪುತ್ರನನ್ನು ಹಡಿಯುವಂತಳಾದಳು. ಹೇ ಶ್ರೋತ್ರ ಜನರುಗಳ, ಕಥೆಯ ಲಕ್ಷ್ಯಾರ್ಥವನ್ನು ಶ್ರವಣ ಮಾಡಿರಿ. ಕುರುಂದಕೊಪ್ಪ ಗ್ರಾಮವೇ ಶರೀರ ಬಸಪ್ಪನ ಜೀವನು, ಆತನ ಪತ್ನಿಯು ಬುದ್ಧಿ. ಪುಣ್ಯೋದಯದಿಂದ ಬುದ್ಧಿಯು ಗರ್ಭಿಣಿಯಾಗಿ ವೈರಾಗ್ಯವೆಂಬ ಗರ್ಭಕೋಶದಲ್ಲಿ ಜ್ಞಾನ ಗರ್ಭವು ನಿಂತಿತು. ಆದರೆ ಭೂತ ಪ್ರತಿಬಂಧಕರಿಂದ ಅದು ಅಲ್ಲಿಂದಲ್ಲೇ ಕರಗಿ ಹೋಯಿತು. ಎರಡನೇ ಸತಿ ಗರ್ಭಿಣಿಯಾದಾಗ ವರ್ತಮಾನ ಪ್ರತಿಬಿಂಬ ಮೂಲಕ ಹಾಗೆಯೇ ಆಯಿತು. ಮೂರನೇ ಸಾರಿ ಗರ್ಭಿಣಿಯಾದಾಗ ಜೀವನು ಸದ್ಗುರುನಾಥನಿಗೆ ಶರಣು ಬಂದವಂತರಾಗಿ ಪ್ರಾರ್ಥಿಸುತ್ತಾನೆ. ಈಗ ಜ್ಞಾನಕ್ಕೆ ಆಗಾಮಿ ಪ್ರತಿಬಂಧಕವು ಅಡ್ಡ ಬರದಂತೆ ಮಾಡಬೇಕು. ಆಗ ಸದ್ಗುರುಗಳು ಆತನಿಗೆ ಅನ್ನುತ್ತಾನೆ, ಈ ಸರ್ತಿ ಜ್ಞಾನೋತ್ಪತ್ತಿಯಾಗುವುದು, ಆದರೆ ಆ ಜ್ಞಾನವು ಸತ್ಸಂಗದಿಂದ ಉದ್ದೇಶವಾಗಿ ಹೋಗುವುದು, ನಿನಗೆ ಸಿಗಲಾರದು. ಆದರೆ ಮುಂದೆ ಬುದ್ಧಿಯ ಜ್ಞಾನ ಪ್ರಕಾಶವಾಗುವುದು ಮತ್ತು ಆ ಜ್ಞಾನವು ನಿನ್ನ ಹತ್ತಿರ ಉಳಿಯುವುದು. ನೀವು ಅದನ್ನು ಕೂಡ ಅನಾಯಾಸದಿಂದ ಧನ್ಯರಾಗುವಿರಿ, ತಿಳಿದಿರು. ಹೇಗೆ ಸದ್ಗುರುಗಳು ಅಂದಿದ್ದರೋ ಅದೇ ರೀತಿ ಜೀವನಿಗೆ ಪ್ರಾಪ್ತವಾಯಿತು. ಈ ಶ್ರೋತೃ ಜನರುಗಳಿರ, ಈ ಲಕ್ಷ್ಯಾರ್ಥವನ್ನು ಪೂರ್ಣವಾಗಿ ಮನನ ಮಾಡಿ ವಿಚಾರಿಸಿ ತಿಳಿದುಕೊಳ್ಳಿರಿ ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದಳ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತೀ ಮಧುರವಾದ ಮೂವತ್ತನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.